ಎಲ್ರಿಗೂ ನಮಸ್ಕಾರ. ಕೊಪ್ಪಳ ಜಿಲ್ಲಾ S P doctor Ram L R Siddi ಮಾತಾಡ್ತಾ ಇದ್ದೀನಿ. ನಮ್ಮ ಕೊಪ್ಪಳ ಜಿಲ್ಲೆ ಇದು ವತಿಯಿಂದ ಒಂದು ಮ್ಯಾರಥಾನ್ ರೇಸನ್ನು ಫೈವ್ ಕಿಲೋಮೀಟರ್ಸ್ ಹಾಗೂ ಟೆನ್ ಕಿಲೋಮೀಟರ್ಸ್ ಮ್ಯಾರಥಾನ್ ರೇಸ್ ದಿನಾಂಕ ಒಂಬತ್ತು ಮಾರ್ಚ್ ಒಂದು ಬೆಳಿಗ್ಗೆ ಆರು ಗಂಟೆಗೆ ಒಂದು ಆಯೋಜನೆ ಮಾಡ್ತಾ ಇದ್ದೀವಿ. ಅದು ಧ್ಯೇಯ ವಾಕ್ಯ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. ಒಂದು ಪೊಲೀಸ್ ಧ್ಯೇಯ ವಾಕ್ಯದಿಂದ ನಮ್ಮ ಅವೇರ್ನೆಸ್ ಪ್ರೋಗ್ರಾಮ್, ಅವೇರ್ನೆಸ್ ಮ್ಯಾರಥಾನ್ ಅನ್ನು ನಾವು ಮಾಡ್ತಾ ಇದ್ದೀವಿ. Drugs free Karnataka drugs free Koppal ಹಾಗೂ ಫಿಟ್ನೆಸ್ ಫಾರ್ ಆಲ್, ಇದ್ರದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಒಂದು ಮ್ಯಾರಥಾನ್ ಅನ್ನು ಒಂಬತ್ತನೇ ತಾರೀಕು ಮಾರ್ಚ್ ಒಂಬತ್ತರಂದು ಬೆಳಿಗ್ಗೆ ಆರು ಗಂಟೆಗೆ ಒಂದು ಆ, ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಅದರ ಪ್ರಯುಕ್ತ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲ ಆ, ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳು, ವಿವಿಧ ಘಟಕಗಳಿಂದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಳ್ಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಅದೇ ಥರ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ನಾಗರಿಕರು ಹಾಗೂ ಬೇರೆ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ಹಾಗೂ ಎಲ್ಲ ಕ್ರೀಡಾಪಟುಗಳು ಹಾಗೂ ಕಾಲೇಜು ಹಾಸ್ಟೆಲಿನ ವಿದ್ಯಾರ್ಥಿಗಳು, ಡಿಗ್ರಿ ಹಾಸ್ಟೆಲ್ ವಿದ್ಯಾರ್ಥಿಗಳು, ಇವರೆಲ್ಲರೂ ಈ ಮ್ಯಾರಥಾನಲ್ಲಿ ಪಾಲ್ಗೊಂಡು ಆ, ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಎಲ್ರಿಗೂ ಕೋರ್ತಾ ಇದ್ದೀನಿ. ಬೆಳಿಗ್ಗೆ ಆರು ಗಂಟೆ ಒಂಬತ್ತನೇ ತಾರೀಕು ಮಾರ್ಚ್ ಒಂಬತ್ತಕ್ಕೆ ಪ್ರಾರಂಭವಾಗುತ್ತೆ ಮ್ಯಾರಥಾನ್. ಸೊ ವಿಜೇತರಿಗೆ ಕೆಲವು ಬಹುಮಾನಗಳನ್ನು ಕೂಡ ನಾವು ಕೊಡ್ತೀವಿ. ಸೊ ಆದ ಕಾರಣ ಎಲ್ಲರೂ ಆ, ಕೊಪ್ಪಳ ಜಿಲ್ಲೆಯ ಜನರು ಎಲ್ಲರೂ ಪಾಲ್ಗೊಂಡು ನಮ್ಮ ಮ್ಯಾರಥಾನನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ಐದು ಕಿಲೋಮೀಟರ್ ಮ್ಯಾರಥಾನ್ ಅನ್ನು ನಾವು ಜಿಲ್ಲಾ ಕ್ರೀಡಾಂಗಣದಿಂದ ಆ, ಹೊರಟು ಬಸ್ ಸ್ಟ್ಯಾಂಡ್ ಹಾಗೂ ಅಶೋಕ್ ಸರ್ಕಲ್ ಹಾಗೂ ಗನ್ ಸರ್ಕಲ್ ಇಂದ ಗವಿಮಠಕ್ಕೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಹತ್ತು ಕಿಲೋಮೀಟರ್ ಮ್ಯಾರಥಾನ್ ಅನ್ನು ನಾವು ಜಿಲ್ಲಾ ಕ್ರೀಡಾಂಗಣದಿಂದ ಶುರು ಮಾಡಿಬಿಟ್ಟು ಬಸ್ ಸ್ಟ್ಯಾಂಡ್ ಮುಂದ್ಗಡೆಯಿಂದ ಅಶೋಕ್ ಸರ್ಕಲ್, ಗನ್ ಸರ್ಕಲ್, ನಾವು ಡಿ ಸಿ ಆಫೀಸ್ ಮುಂದ್ಗಡೆಯಿಂದ ಅಭಯ್ ಸಾಲ್ವೆಂಟ್ ಅಲ್ಲಿ ಬೈಪಾಸ್ ಹತ್ರ ಯೂ ಟರ್ನ್ ಮಾಡಿಕೊಂಡು ಮತ್ತು ವಾಪಸ್ ಅದೇ ರಸ್ತೆಯಿಂದ ಬಂದು ಗವಿಮಠಕ್ಕೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಸೊ ಎರಡೂ ಮ್ಯಾರಥಾನ್ಗಳು ನಾವು ಶ್- ಪ್ರಾರಂಭ ಆ, ಜಿಲ್ಲಾ ಕ್ರೀಡಾಂಗಣದಿಂದ ಮಾಡಿಬಿಟ್ಟು ಗವಿಮಠಕ್ಕೆ ನಾವು ಮುಕ್ತಾಯ ಮಾಡ್ತೀವಿ. ಧನ್ಯವಾದ.